ಸಾವಯವ ರೈತ ಶ್ರೀ ಯಮನಪ್ಪ ದೊಡ್ಮನಿ, ಜಲವಾದ್, ಸಿಂದಗಿ, ಬಿಜಾಪುರ. ಖೂಬಾ ಉತ್ಪನ್ನಗಳನ್ನು ಮಾತ್ರ ಬಳಸಿ ತೊಗರಿ ಬೆಳೆಯುತ್ತಿದ್ದಾರೆ. ಉತ್ತಮ ಬೆಳವಣಿಗೆ ಮತ್ತು ಆರೋಗ್ಯಕರ ಸಸ್ಯಗಳು. ರೈತರಿಂದ ಹೆಚ್ಚು ಪೌಷ್ಟಿಕ, ಆರೋಗ್ಯಕರ ಸಾವಯವ ತೊಗರಿ ಖರೀದಿಸಿ, ಸ್ಥಳೀಯ ಸಾವಯವ ಕೃಷಿಯನ್ನು ಬೆಂಬಲಿಸಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ವಿಷ ಮುಕ್ತ ಆಹಾರವನ್ನು ಸೇವಿಸಿ. ಬನ್ನಿ, ಅವರು ಏನು ಹೇಳುತ್ತಾರೆಂದು ಕೇಳೋಣ.
ನಾವು Khuba Soil Conditioner ಗೊಬ್ಬರ ಯೂಸ್ ಮಾಡೇವ್ರಿ. ನೋಡ್ರಿ, ನಮ್ಮ ತೊಗರಿ ಹಿಂಗದ. ಯಾವುದೇ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿಲ್ಲ ಒಟ್ಟ. Khuba Soil Conditioner ಗೊಬ್ಬರ ಯೂಸ್ ಮಾಡಿ ಈ ಥರ ನಮ್ಮ ತೊಗರಿ.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ. ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba Soil Conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದು ಬೆಳೆ ಮಣ್ಣು ನೀರು ಹವಾಮಾನಕ್ಕೂ ಸೂಕ್ತ, ಬೇರೆ ಗೊಬ್ಬರ ಬೇಕಿಲ್ಲ. ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ ಬೆಳೆಯಲಿ.